ಅನ್ನದಲ್ಲಿ ಮಾತ್ರ ಭಾಳ ಅದೃಷ್ಟವಂತೆ, ದುಡ್ಡು ಕಾಸು ನಿಲ್ಲಲ್ಲ.
ಹ್ಮ್ ಹ್ಮ್
ಆ ಲಕ್ಷ್ಮಿ ಗಂಟು ಕಟ್ಟಿ ಮಾಡ್ಬೇಕಂತ ಎಷ್ಟು ಆಸೆ ಪಡ್ತೀಯ, ಲಕ್ಷ್ಮಿನೇ ನಿಲ್ಲಲ್ಲ.
ಗಿಫ್ಟು ಈ ಮೂರು ಗಿಫ್ಟನ್ನು ಯಾರಿಗೆ ಕಳಿಸ್ತೀನಿ, ಹೇಗೆ ಕಳಿಸ್ತೀನಿ, ಹೇಗೆ ಸೆಲೆಕ್ಟ್ ಮಾಡ್ತೀನಿ ಅಂತ ಅನ್ನೋದಾದರೆ ಈ ರೀತಿಯಾಗಿ ಸುಡೋದಕ್ಕಿಡೋಣ. ಪ್ರತಿಯೊಂದು ಬದನೆಕಾಯಿಗೂ ನಾವು ಎಣ್ಣೆನ ಸರುಬೇಕು. ನೀವು ನೋಡ್ತಾ ಇರ್ಬೋದು, ಇದೇ ಎಲ್ಲರಿಗೂ ಸ್ವಲ್ಪ ಬೇಜಾರಾಗೋ ಕೆಲಸ, ನನಗೂ ಗೊತ್ತಾಯ್ತಲ್ಲ. ನೀವು ಮಾಡಬೇಕಾಗಿರೋದಿಷ್ಟೇ, ಬೇಗ ಬೇಗ ನನ್ನ ಈ ವಿಡಿಯೋ ಅಪ್ಲೋಡ್ ಆದ ತಕ್ಷಣ. ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಏನಂತಂದ್ರೆ ಎರಡೆರಡು ವಿಶೇಷತೆ ಇದೆ. ಅದೇನಂತ ಅಂದ್ರೆ ಸೊ ಡಿಫ್ರೆಂಟ್ ಆಗಿರ್ತಕ್ಕಂಥ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ನನಗೂ ಖುಷಿಯಾಗಿರ್ತಕ್ಕಂಥ ವಿಷಯ, ನಿಮಗೂ ಖುಷಿಯಾಗಿರ್ತಕ್ಕಂಥ ವಿಷಯ, ನನ್ನ ಇನ್ಸ್ಟಾ ಫ್ಯಾಮಿಲಿ ಐವತ್ತು ಸಾವಿರ ಆಗಿದೆ. ಅದನ್ನು ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಸಾಕಷ್ಟು ಜನ ನನಗೆ ಸಜೆಷನ್ ಕೊಟ್ರಿ, ದೇವಸ್ಥಾನದಲ್ಲಿ ಮಾಡಿ ಅಥವಾ ಹೋಟೆಲ್ಗೆ ಹೋಗಿ ಸೆಲೆಬ್ರೇಷನ್ ಮಾಡಿ ಅಂತ ಹೇಳಿ. ನನಗೆ ಅದೆಲ್ಲ ಈಗ ಬೇಡ ಅಂತ ಅನ್ನಿಸ್ತು. ಅಂದರೆ ನನಗೀಗ ಹೋಟೆಲ್ಗೆ ಹೋಗೋಷ್ಟು ಟೈಮ್ ಇರಲಿಲ್ಲ, ಸ್ವಲ್ಪ ಬ್ಯುಸಿಯಾಗಿದ್ದೆ. ಅದಕ್ಕೋಸ್ಕರ ಈ ಒಂದು ಖುಷಿನ ನಿಮ್ಮ ಜೊತೆನೇ ಶೇ ಶಾಸ್ತ್ರ ಏನು ಬೇಡ ಅನ್ಸುತ್ತಪ್ಪ.
ಲಕ್ಷ್ಮಿ ಲಕ್ಷ್ಮಿ ಯೋಗ ಯೋಗವಂತೆ, ನೀನು ದೊಡ್ಡವ್ರ ಸೊಸೆ ಆಗಿದೆಯಾ ಕೇಳು. ಈ ವರ್ಷ ಒಂದು ಒಳ್ಳೆ ಯೋಗ ಐತಿ, ಹೇಳ್ತೀನಿ ಯಜಮಾನಪ್ಪನಿಗೆ.
ನಿಮಗೆ ಏನು ನೀವೇನು ರಾಗಿ ಏನು ತಗೊಂತೀರಾ?
ಹಾಂ, ಅಕ್ಕಿನ ಹೇಳು, ಭಿಕ್ಷ ಕೊಡು ಮೊದಲೇ. koravanji ಎಲ್ಲಮ್ಮ ತಾಯಿ ಕುಕ್ಕೆ, ಇದು koravanji ಕುಕ್ಕೆ. ಕಣಿ ಹೇಳ್ತೀನಿ ಕೇಳು ಸ್ವಾಮಿ, ನಿನ್ಗೆ ಹೇಳ್ತೀನಿ.
ಹೌದಾ?
ನನಗೆ ಹೇಳ್ತೀಯ?
ಹಂಗೆ ಕೇಳ್ತಾರ.
ಅಲ್ಲ, ನನಗೆ ಹೇಳ್ತೀಯ, ಅವ್ರಿಗೆ ಹೇಳ್ತೀಯ?
ಅಮ್ಮರಿಗೂ ಹೇಳ್ತೀನಿ, ನಿನಗೂ ಹೇಳ್ತೀನಿ.
ಒಬ್ರಿಗೆ ಹೇಳ್ರಿ ಸಾಕು.
ಅಮ್ಮಾರ್ಗೆ ಹೇಳಿದ್ರೆ ಸಾಕು, ನಮಗೆ ಬೇಡ.
ಅವ್ರು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ, ನಾನು ಚೆನ್ನಾಗಿದ್ರೆ ಅವ್ರು ಚೆನ್ನಾಗಿರ್ತಾರೆ.
ಅವ್ರು ಚೆನ್ನಾಗಿರ್ತಾರೆ.
ಎಲ್ಲರೂ ಹಂಗೆ ಬರ್ತೀವಿ.
ಹಾಂ, ಅಮ್ಮಾರ್ಗೆ ಹೇಳ್ರಿ ಸಾಕು,
ಅಮ್ಮ
ಹ್ಞೂ ಸಾಕಲ್ವೋ?
ಅಮ್ಮಾರ್ಗೆ ಹೇಳ್ರಿ.
ಸಾಕ್ತಾರೆ, ಯಾಕೆ ಸಾಕಲ್ಲ? ಎಲ್ಲ ಮಾಡಿ ಇಕ್ಕಿದೆಯಲ್ಲ ಮಸ್ತಾಗಿ.
ಏನು ಮಾಡಿಕ್ಕಿಲ್ಲ ನಾವು.
ಮಾಡಿ ದೇವ್ ದೇವ್ರು ಕೊಟ್ಟಿರೋದು ಐತಲ್ಲಮ್ಮ.
ಅವ್ರ ಅವರು
ಹ್ಞೂ.
ಹ್ಞೂ
ಏ, ಚಾಪೆ ಹಾಕು ಈ ಕಡೆಗೆ.
ಎಲ್ಲಮ್ಮ ತಾಯಿದು.
ಹಿಂಗೆ ಕೂತ್ಕೊಂಡು ಸುಮ್ಮನೆ ಕೂತ್ಕೊಳದಾ?
ಬೇಡ, ಚಾಪೆ ಹಾಕಮ್ಮ.
ಹಾಕು ಹಾಕು, ಎಲ್ಲಮ್ಮ ಕುಕ್ಕಿಗೆ ಶಾಸ್ತ್ರ ಹಾಕಿರ್ಬೇಕು.
ಹಾಂ.
ಒಳ್ಳೇದು. ದೇವರು ಎಲ್ಲಮ್ಮ ತಾಯಿ ಬಂದವಳು ನಿನ್ನ ಮನೆಗೆ ಒಳ್ಳೇದಾಗಲಿ. ಶುಕ್ರವಾರ ಕೊರವಂಜರು ಕಣವ ನಾವು, ವರ್ಷಕ್ಕೊಂದು ಟೈಮ್ ಬರ್ತೀವಿ ಕೊರವಂಜರು.
ಹ್ಞೂ ಹ್ಞೂ. ಅದೇನೋ ಫಸ್ಟ್ ಇಡ್ಬೇಕನ.
ಸುಮ್ಮನೆ ಕೂತ್ಕೊಳ್ಳಿ.
ಕಾಣಿಕೆ ಕಾಣಿಕೆ ಐವತ್ತು ರೂಪಾಯಿ ಇಡು.
ಹ್ಞೂ, ಹಿಡ್ಕೊ.
ವಿಲೇಜಲ್ಲಿಲ್ಲ.
ಇಲ್ದಿದ್ರೆ ಆಗಿಲ್ಲ, ನೀವೇನು ಹಾಕಲ್ಲ ಮಾಡೋದಿಲ್ಲ.
ಹ್ಞೂ
ಹ್ಞೂ
ಐತಿ.
ಹಿಂಗೆ ಹಿಡೀರ, ಹಂಗೆ ಹಿಂಗೆ.
ನಮ್ಮ ತಾಯಿ ಆಂಜನೇಯ ಬೇಕು ಬೇಡ ಎಡಗೈ ತೋರ್ಸು. ನಿನ್ನ ಹೆಸರೇನವ?
ಕೋಮಲ.
ಕೋಮಲಮ್ಮಗೆ ತೊಂಬತ್ತು ಕೇಳಿಸಲ್ವ ಅಣ್ಣವ್ರಿಗೆ?
ಜೋರಾಗಿ ಹೇಳ್ರಿ, ನನಗೆ ಕೇಳಿಸುತ್ತೆ ಅಲ್ಲಿ. ಹಾಂ,
ಹ್ಞೂ.
ತೊಂಬತ್ತು ವರ್ಷ ಆಯುಸ್ ನಿನಗೆ.
ಅಯ್ಯೋ ದೇವ್ರೇ,
ಹಾಂ, ಯಜಮಾನ್ರು ನಿನಗನ್ನ ಐದು ವರ್ಷ ಜಾಸ್ತಿ ಇರ್ತಾರೆ.
ಸದ್ಯ ಇದ್ಬಿಡ್ಲವ, ನಾನು ಬೇಗ ಹೋದ್ರೆ ಪರವಾಗಿಲ್ಲ.
ಹಾಂ, ನಿನಗನ್ನ ಐದು ವರ್ಷ ಜಾಸ್ತಿ ಇರ್ತಾರೆ. ಮುತ್ತೈಸ್ತಾನ ಕೊನೆವರೆಗೂ ಐತೆ ನಿನಗೆ.
ಹಾಂ
ಸತಿಪತಿ ಒಳಗೇನು ತೊಂದರೆ ಇಲ್ಲ.
ಹ್ಞೂ
ಅನ್ನದಲ್ಲಿ ಮಾತ್ರ ಭಾಳ ಅದೃಷ್ಟವಂತೆ, ದುಡ್ಡು ಕಾಸು ನಿಲ್ಲಲ್ಲ.
ಹ್ಞೂ ಹ್ಞೂ
ಆ ಲಕ್ಷ್ಮಿ ಗಂಟು ಕಟ್ಟಿ ಮಾಡ್ಬೇಕಂತ ಎಷ್ಟು ಆಸೆ ಪಡ್ತೀಯ, ಲಕ್ಷ್ಮಿನೇ ನಿಲ್ಲಲ್ಲ.
ಹ್ಞೂ
ಆದ್ರೆ ದೇವ್ರ ಬಲ ಐತೆ, ಜನ ಬಲ ಇಲ್ಲ ತಾಯಿ.
ಹ್ಞೂ
ಸ್ವಾಮಿ ಬಲ ಐತೆ, ಮನೆ ದೇವ್ರು ನಂಬಿದ್ಯಾ.
ಹ್ಞೂ
ಆ ಅನ್ನದಲ್ಲಿ ಅದೃಷ್ಟವಂತೆ, ಹುಟ್ಟಿದ ಮನೆಗೆ ಪುಣವಂತೆ, ಕೊಟ್ಟ ಮನೆಗೆ ದೊಡ್ಡವರು ಸೊಸೆ ಆಗಿದೆಯಾ.
ಹ್ಞೂ
ಎದೆ ಒಳಗೆ ಇಸ ಇಲ್ಲ, ಬಾಯಿನಲ್ಲಿ ಬಡಬಡ ಅಂತ ನಿಷ್ಠೂರ ಪಡ್ತೀಯ.
ಹ್ಞೂ
ಆ ಒಳ್ಳೆ ಮನಸ್ಸು, ಒಳ್ಳೆ ಗುಣ. ಯಜಮಾನ್ರು ಒಬ್ರು ಅನ್ನಕ್ಕೆ ಆಸೆ ಪಡೋರಲ್ಲ. ಆ ಮನೆಗೆ ಮಾರ ಪರವರು ಉಪಕಾರ. ಹೋಗಿದ್ದೆ ಹೋಗಿ ಬಂದಿದ್ದೆ ಸಾಕು ಅಂತಾರೆ. ಆದ್ರೆ ಇಲ್ಲಿ ಮೂರು ವರ್ಷದಿಂದ ಜನ ದೃಷ್ಟಿ ನಿನ್ನ ಮನೆ ಮೇಲೆ. ದುಡ್ಡಿಟ್ಟವಳೆ, ಕಾಸಿಟ್ಟವಳೆ, ಗಂಟು ಮಡಿಗೆ ಅವಳಿಗೇನು ಕಮ್ಮಿ ಅಂತಾರೆ. ಒಳಗೆ ನೋಡಿದ್ರು ಬರೀ ಡಬ್ಬು. ಈ ಶಿವರಾತ್ರಿ ಉಗಾದಿ ಅಮಾವಾಸ್ಯೆಗೆ ನಿಮ್ಗೆ ಗ್ರಾಚಾರ ಎಲ್ಲ ಬಿಡುಗಡೆ ಆಗುತ್ತಮ್ಮ. ಮುಂದಕ್ಕೆ ಲಕ್ಷ್ಮಿಯಾಗ ಐತೆ, ಮುಂದೆ ಒಳ್ಳೆ ಅದೃಷ್ಟ ಐತೆ ನಿಮಗೆ. ಮಕ್ಕಳು ಎಷ್ಟು ಫಲ ನೋಡು, ಮಕ್ಕಳು ಒಂದು ಫಲ, ಎರಡು ಫಲ, ಒಂದೇ ಅನ್ನ ಕೊಡೋದು ನಿನಗೆ. ಹ್ಞೂ ಸಿಕ್ಕದ್ರ ಮೇಲೆ ಐತೆ ನಿನ್ನ ಆಸೆ. ಹಾಂ, ಅದು ಉಪಾಯದಲ್ಲಿ ಅನ್ನ ತಿನ್ನೋಂಥದ್ದು, ಏಟಿಗೆ ಪಡಿ ಸಿಕ್ಕಂಥದ್ದಲ್ಲ. ಆದ್ರೆ ದೇವ್ರ ಲಕ್ಷ್ಮಿ ಕಳೆ ಐತೆ ನಿನಗೆ. ಈಗ ನಿನ್ನ ಆರೋಗ್ಯವೇ ಸ್ವಲ್ಪ ಸರಿ ಇಲ್ಲ. ನಿನ್ನ ಜೀವಕ್ಕೆ ತಿನ್ನೋದು ಕಡಿಮೆ ಇಲ್ಲ, ಉಣ್ಣೋದು ಕಡಿಮೆ ಇಲ್ಲ. ಜನ ದೃಷ್ಟಿ ಅಂತ ಹೇಳಿದ್ನಲ್ಲಮ್ಮ, ನನ್ನಂಥ ಒಬ್ಳು ನಾರಿ ಕಡೆಯಿಂದ ಜನ ದೃಷ್ಟಿ ನಿಮಗೆ ಬಂದಿರೋದು. ಸಂಬಂಧದೊಳಗೆ ಉಪಕಾರಕ್ಕೆ ಹೋಗಿ ನಿಮ್ಗೆ ಅಪಕಾರ ಬಂದೈತೆ. ನಮ್ಮದು ನಮ್ಮದು ಅಂತ ಹೋಗ್ತಾರೆ, ನಿಮಗೆ ಕೆಟ್ಟದ್ದು ನುಡಿತದರಿ. ಅವರೇ ಕೆಡ್ತಾರೆ, ನೀವು ಕೆಡಲ್ಲಮ್ಮ. ಈ ಉಗಾದಿ ಒಳಗೆ ಒಳ್ಳೇದಾಗಂತ ಯೋಗ ಐತೆ. ಈಗ ಯಾವ್ದ್ರ ಬಗ್ಗೆ ಕೇಳ್ತೀಯ ಕುತ್ಕೊಂಡು ಕೇಳು. ನಿನ್ನ ಆರೋಗ್ಯದ ಕೇಳ್ತೀಯ, ವ್ಯವಹಾರದ ಕೇಳ್ತೀಯ, ಹಾಂ ಭೂಮಿ ತಾಯಿದು ಕೇಳ್ತೀಯ, ಕೇಳು ಯಜಮಾನ್ರ ಯೋಗದಲ್ಲಿ.
ಹ್ಞೂ ಲಿಂಗರಾಜ್.
ಅಣ್ಣವ್ರ ಹೆಸರು ನಿಂಗೆ ರಾಜಣ್ಣ ಮನೆಗೆ ಮಾರ ಪರವ್ರಿಗೆ ಉಪಕಾರ ಅಂತ ಹೇಳಿದ್ನಲ್ಲ.
ಹ್ಞೂ ಮಗನ ಕೇಳ್ತೀನಿ.
ಮಗಂದ ಮಗನ ಹೆಸರು ಎಷ್ಟು ವರ್ಷ ಹೇಗೆ?
ಯೋಗಿ. ಇಪ್ಪತ್ತು ನಡೀತೈತೆ.
ಸ್ವಾಮಿನಾರಾಯಣ ಎಲ್ಲಮ್ಮ ಸವದತ್ತಿ ಎಲ್ಲಮ್ಮ ತಾಯಿ ಬಂಕು ಬೇಡ. ಈಗ ಯಜೇಶನ ಹೆಸರು ಬಂದು ಕೇಳ್ತೀಯವ. ಯಜೇಶ್ಗೆ ಒಳ್ಳೆ ಬುದ್ಧಿ ಒಳ್ಳೆ ಗುಣ ಐತಿ. ಆ ಇದ್ದೆ ಪೂರ್ತಿ ಮಾಡಿಲ್ಲ, ಓದ ಇದ್ದೆ ಮುಕ್ಕಾಲು ಭಾಗ ಐತಿ. ಈಗ ಮುಕ್ಕಾಲು ಭಾಗ ಐತೆ, ಈಗ ಮಾಡಿರೋದು ಅಲ್ಲಿ ಹೋಗ್ತದಾನೆ.
ಹ್ಞೂ ಹೋಗ್ತಾವನೆ.
ಈಗ ಮುಕ್ಕಾಲು ಭಾಗ ಮಾಡ್ಯವ್ರೆ ಅಂತ ಹೇಳ್ತಾರದು.
ಹ್ಞೂ
ಇನ್ನೂ ಪೂರ್ತಿ ಹೋಗಿಲ್ವಲ್ಲ, ಇನ್ನೂ ಕಾಲು ಭಾಗ ಐತಿ. ಓದೋ ಇದ್ದೆಮ್ಮ ಆಗುತ್ತೆ ಆಗುತ್ತೆ, ಇದ್ದೇವಂತ ಆಗ್ತಾನೆ. ಒಳ್ಳೆ ಬುದ್ಧಿ ಒಳ್ಳೆ ಗುಣ ಬರುತ್ತೆ, ಪೂರ್ತಿ ಇದ್ದೇವಂತ ಆಗಿ ಗೌರ್ಮೆಂಟ್ ಅನ್ನ ತಿನ್ನೋ ಅಧಿಕಾರ ಐತೆ ಅವನಿಗೆ. ಆ ಅಪ್ಪ ಅಮ್ಮಗೆ ಅನ್ನ ಕೊಡ್ತಾನೆ, ಆ ಶಿವ ಪೂಜೆ ಮಾಡ್ತಾನೆ, ದೇವ್ರು ಒಳ್ಳೇದು ಬುದ್ಧಿ ಕೊಟ್ಟು ಕುಂಡ್ರಿಸ್ತಾನೆ. ಹುಡುಗಿ ಕಡೆಯಿಂದ ಭಾಳ ವರಮಾನ ಬರುತ್ತೆ ನಿನಗೆ. ಆ ಹೊಸ ನೆಂಟಸ್ತಾನ ಮಾಡ್ತೀಯ, ಹಳೆ ಸಂಬಂಧ ನಂಬಲ್ಲ ನೀನು, ಒಲ್ಲೆ ಒಲ್ಲೆ ಅಂತ ಓಡಾಡ್ತೀರ. ಹೊಸ ಸಂಬಂಧದಲ್ಲಿ ಸಂಬಂಧ ಮಾಡೋ ಯೋಗ ಐತಿ ಯೋಗೇಶನಿಗೆ. ಮುಂದಕ್ಕೆ ಲಕ್ಷ್ಮಿ ಕೊಡುತ್ತೆ. ಒಬ್ರ ಕೈ ಸಿಕ್ಕಲ್ಲ ದಕ್ಕಲ್ಲ, ನಾಲ್ಕಾರು ಜನ ಅವ್ನ ಕೈ ಕೆಳಗೆ ಇಟ್ಕೊಂಡು ವ್ಯವಹಾರ ಮಾಡಿಸ್ತಾನೆ. ಇದ್ದೇವಂತ ಆಗ್ತಾನೆ, ಉದ್ಯೋಗಕ್ಕೆ ಹೋಗ್ತಾನೆ. ಮುಂದಕ್ಕೆ ಏನು ತೊಂದರೆ ಇಲ್ಲ, ತಾಯಿ ಮಕ್ಕಳಲ್ಲಿ ಚೆನ್ನಾಗಿರ್ತೀಯ. ಹ್ಞೂ ಇನ್ನು ಇನ್ನು ಎಂಥ ಭೂಮಿ ತಾಯಿನಲ್ಲಿ ಯೋಗ ಐತಿ ನಿಮಗೆ.
ಹ್ಞೂ ಸರಿ. ಹ್ಞೂ
ಗಂಗಮ್ಮ ಜಲದ ಅದೃಷ್ಟ ಐತಿ ಯಜಮಾನ್ರಿಗೆ.
ಹ್ಞೂ
ಹಾಂ ಬೇಕಾದಷ್ಟು ಬೆಳೆ ತೆಗಿಯೋ ಅದೃಷ್ಟ ಐತಿ ನಿಮಗೆ.
ಹ್ಞೂ
ಭೂಮಿ ತಾಯಿನಲ್ಲಿ ಕಷ್ಟ ಮಾಡಿ ಮುಷ್ಟಿಯನ್ನು ತಿಂತೀರ.
ಹ್ಞೂ
ಸ್ವಲ್ಪ ಜನಗಳ ದೃಷ್ಟಿ ಬಿಡುಗಡೆ ಆಗಿಲ್ಲಮ್ಮ.
ಹ್ಞೂ
ಅದಕ್ಕೆ ಆ ಜನ ದೃಷ್ಟಿ ಕಳೆದು ನಿಮ್ಮೆಲ್ಲ ಆರೋಗ್ಯ ಚೆನ್ನಾಗಾಗಿ, ನಿನ್ನ ಮಗನಿಗೆ ಒಳ್ಳೇದಾಗಿ, ಯಜಮಾನ್ರಿಗೆ ಒಳ್ಳೇದಾಗಿ, ಈ ಸತಿ ನಿಮಗೆಲ್ಲ ನೀವು ಆಸೆ ಪಟ್ಟದ್ದೆಲ್ಲ ಅನುಕೂಲ ಆಗಂಗೆ ತಾಯಿ koravanji ಎಲ್ಲಮ್ಮನ ಹೆಸ್ರು ಹೇಳಿ ನಿನಗೆ.
ನೋಡಿದ್ರಲ್ಲ ನೀವು, ಈಗ ನೋಡಿದ್ದು ಖಂಡಿತವಾಗ್ಲೂ ನಾನೇನು ಪ್ಲಾನ್ ಮಾಡಿದ್ದಲ್ಲ, ಅವ್ರು ಬರೋದು ನನಗೆ ಗೊತ್ತಿರಲಿಲ್ಲ. ವಿಡಿಯೋ ಸ್ಟಾರ್ಟ್ ಮಾಡಿ ನಿಮ್ಮ ಜೊತೆ ಶುರು ಮಾಡಿದೆ, ಅಷ್ಟರಲ್ಲಿ ಪಾಪ ಕಣಿ ಹೇಳ್ತೀನಿ ಅಂತ koravanji ಅವ್ರು ಬಂದರು. ತುಂಬ ವರ್ಷನೇ ಆಗಿತ್ತು ನಾನು koravanji ಅವ್ರನ್ನ ನೋಡಿರಲೇ ಇಲ್ಲ, ನಮ್ಮೂರ್ಗಂತೂ ಎಲ್ಲೂ ಬಂದಿರಲೇ ಇಲ್ಲ. ನಾನು ಅವ್ರಿಗೆ ಬೇಡ ನಿಮಗೆ ಮಡ್ಲಕ್ಕಿ ಕೊಡ್ತೀನಿ ಅಂತ ಅಂದರೂ ಕೂಡ ಇಲ್ಲ, ನಿನ್ನ ಮುಖದಲ್ಲಿ ಲಕ್ಷ್ಮೀ ಕಳೆ ಇದೆ ಕೇಳು, ನಮ್ಗೇನು ನೀನು ಹಣ ಏನು ಕೊಡಬೇಡ, ಅಂತ ಅವರು ಹೇಳಿದ್ರು ಕೂಡ. ಅವರು ನಾನು ನಿಮ್ಗೆ ಹೇಳ್ಬೇಕು ಅಂತ ಹೇಳಿದ್ರು. ಅವ್ರು ಹೇಳಿದ ಮಾತುಗಳು ನನಗೆ ಮೋಟಿವೇಶನ್ ಆಯ್ತು ಅಂತಲೇ ಹೇಳ್ಬೋದು. ನಾನು ಬೇರೆ ಯಾವುದೇ ಶಾಸ್ತ್ರ ಹೇಳೋದು ಆ ಥರ ಎಲ್ಲ ಕೇಳೋದಿಲ್ಲ. ಅವ್ರು ಹೇಳಿದ ಮಾತುಗಳನ್ನ ನಾನು ಮೋಟಿವೇಶನ್ ತಗೊಂತೀನಿ. ಅವ್ರು ತುಂಬ ಚೆನ್ನಾಗಿ ಹೇಳಿದ್ರು. ನನಗೆ ಅವರು ಹೇಳಿದ ಮಾತುಗಳು ತುಂಬ ಇಷ್ಟ ಆಯಿತು. ನೀವು ಕೂಡ ನಿಮ್ಮ ಜೊತೆ ಅದನ್ನೆಲ್ಲ ಅವ್ರು ಹೇಗೆ ಮಾತಾಡಿದ್ರು ಹಾಗೆ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಿ ಅಲ್ವಾ? ಖಂಡಿತವಾಗ್ಲೂ ನಂಗೆ ಇದೊಂದು ಕ್ಲಿಪ್ ಸಿಗುತ್ತೆ ಅಂತಲೂ ಕೂಡ ಅಂದ್ಕೊಂಡಿರ್ಲಿಲ್ಲ. ನನಗೆ ಖುಷಿ ಆಯಿತು ಅಂತ ಹೇಳ್ಬೋದು. ಈಗ ಬನ್ನಿ, ಅದನ್ನ ನೋಡಿದ್ರೆ ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಲೇಟಾಗಿ ಹೋಯ್ತು ನನಗೆ ಈ ಕೆಲಸ. ಅಂದರೆ ರೆಸಿಪಿ ಇದು ಒಂಥರ ಡಿಫ್ರೆಂಟ್ ರೆಸಿಪಿ. ಇದು ರೊಟ್ಟಿ ಜೊತೆ ಈ ಬದನೆಕಾಯಿ ಕಾಂಬಿನೇಷನಲ್ಲಿ ಚಟ್ನಿ, ಅದನ್ನು ರುಬ್ಬಿ ಮಾಡೋದಿಲ್ಲ, ಕ್ಯೂಚ್ ಮಾಡೋದು. ಅದು ಯಾವ ರೀತಿ ಮಾಡೋದು, ಇದು ಸಿಂಪಲ್ ಇಂಗ್ರೀಡಿಯೆಂಟ್ಸು, ಅದನ್ನು ಯಾವ ರೀತಿ ಮಾಡೋದು ಸಖತ್ ಟೇಸ್ಟಿಯಾಗಿ ಅದನ್ನು ಕೂಡ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನನ್ನ ಹೇಳಿದ್ನಲ್ಲ ಐವತ್ತು ಸಾವಿರ ಜನ ಫಾಲೋವರ್ಸ್ ಆಗಿದ್ದೀರಾ ಅಂತ, ಅದನ್ನು ಕೂಡ ನಿಮ್ಗೆ ಗಿಫ್ಟ್ ಕಳ್ಸೋದ್ರ ಮುಖ ಮುಖಾಂತರ ಸೆಲೆಬ್ರೇಷನ್ ಮಾಡೋಣ ಅಂತ ಇದ್ದೀನಿ. ನಾನು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ಸ್ಟಾದಲ್ಲಾಗಲಿ, ಯೂಟ್ಯೂಬಲ್ಲಾಗಲಿ, ಫೇಸ್ಬುಕ್ಕಲ್ಲಾಗಲಿ ನೀವು ಯಾರೆಲ್ಲ ಇಪ್ಪತ್ನಾಲ್ಕು ಗಂಟೆ ಒಳಗೆ, ಅಂದರೆ ಈ ವಿಡಿಯೋ ಅಪ್ಲೋಡ್ ಆದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಯಾರೆಲ್ಲ ಕಮೆಂಟ್ ಮಾಡಿರ್ತೀರಾ ಅಂಥವ್ರಿಗೆ ನನ್ನ ಈ ಮೂರು ಗಿಫ್ಟ್ಗಳನ್ನ ನಾನು ಯಾವ ರೀತಿ ಸೆಲೆಕ್ಟ್ ಮಾಡ್ತೀನಿ ಅದನ್ನೆಲ್ಲ ನಿಮ್ಮ ಎದುರಿಗೆ ಪ್ರೋಸೆಸ್ನ ಮಾಡ್ತೀನಿ. ನಾನು ಯಾವುದೇ ರೀತಿ ಮೋಸ ಮಾಡೋದಿಲ್ಲ. ಹಂಗೆ ಸೆಲೆಕ್ಟ್ ಮಾಡಿ ಆ ಮೂರು ಜನಕ್ಕೆ ಗಿಫ್ಟ್ಗಳನ್ನ ಕಳಿಸ್ಕೊಡ್ತೀನಿ. ಯಾವ ಗಿಫ್ಟ್ ಅಂತ ಓಪನ್ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಈಗ ಫಸ್ಟು ಇದನ್ನು ರೆಡಿ ಮಾಡೋಣ, ಅದಾದಮೇಲೆ ನಾನು ಗಿಫ್ಟಿನ ಬಗ್ಗೆ ಮಾತಾಡ್ತಾ ಅದನ್ನ ಓಪನ್ ಮಾಡಿ ರಿವೀಲ್ ಮಾಡ್ತೀನಿ. ಬನ್ನಿ, ಇವಾಗ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಬದನೆಕಾಯಿ, ಇದು ಮೈಸೂರು ಬದನೆಕಾಯಿ, ಉದ್ದನ್ ಬದನೆಕಾಯಿನೇ ತೊಗೊಬೇಕು. ಇದು ಚೆನ್ನಾಗಿರ್ಬೇಕು, ಉಳ್ತಿರೋದು ಆ ಥರ ಎಲ್ಲ ಆದರೆ ಅದು ಸುಟ್ಟಾಗ ಗೊತ್ತಾಗೋದಿಲ್ಲ. ಚೆನ್ನಾಗಿರ್ತಕ್ಕಂಥ ನಾನು ತೊಗೊಂಡಿದ್ದೀನಿ ಮೂರು ಆರು ಬದನೆಕಾಯಿ, ಹಾಗೆ ಒಂದು ಸ್ಪೂನು ಜೀರಿಗೆ, ಹಾಗೆ ಒಂದು ಇಪ್ಪತ್ತರಿಂದ ಮೂವತ್ತು ಎಸಳು ಅಂದರೆ ಎಲೆ ಕರಿಬೇವು, ಹುಳಿಗೆ ಹುಣಸೆ ಹಣ್ಣು, ಸ್ವಲ್ಪ ಖಾರ ಜಾಸ್ತಿ ಇರಬೇಕು ಇದಕ್ಕೆ, ಅದಕ್ಕೋಸ್ಕರ ನಾನೊಂದು ಹತ್ತು ಹಸಿರು ಮೆಣಸಿನ್ಕಾಯಿ, ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸಣ್ಣದಾಗಿ ಹಚ್ಕೊಂಡಿರ್ತಕ್ಕಂಥ ಒಂದು ಮೂರರಿಂದ ನಾಲ್ಕು ಈರುಳ್ಳಿ, ಒಂದು ಸ್ಪೂನ್ ಎಣ್ಣೆ ಸಾಕು, ಹಾಗೆ ಹಚ್ಚಿಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು. ಈಗ ಹೇಗೆ ಮಾಡೋಣ ನೋಡೋಣ ಬನ್ನಿ. ನೋಡಿ, ಈ ರೀತಿ ಸ್ಟವ್ ಮೇಲೆ ಒಂದು ಹಪ್ಪಳ ಸುಡ್ತಕ್ಕಂಥದ್ದನ್ನು ಇಟ್ಟು ಅದ್ರ ಮೇಲೆ ಇವಾಗ ಈ ರೀತಿ ಬದನೆಕಾಯಿಗೆ ಎಣ್ಣೆನ ಸರ್ಕೊಬೇಕು. ಇಲ್ಲ ಅಂದರೆ ಅದು ಸೌಂಡು ಸುಟ್ಟಾಗ ಸೌಂಡ್ ಸಿಕ್ಕಾಪಟ್ಟೆ ಬರುತ್ತೆ. ಆಮೇಲೆ ಸಿಪ್ಪೆ ಎಲ್ಲ ನೀಟಾಗಿ ಬಿಟ್ಕೊಳೋದಿಲ್ಲ. ಬದನೆಕಾಯಿಗೆ ಎಣ್ಣೆ ಸರುವ ಕಾರಣ ಏನಂತಂದರೆ ಸುಡೋಕ್ಕಿಟ್ಟಾಗ ಸಿಪ್ಪೆ ಈಸಿಯಾಗಿ ಬಿಟ್ಕೊಳ್ಳಿ ಅನ್ನೋ ಕಾರಣಕ್ಕೆ. ಅದಾದಮೇಲೆ ಇವಾಗ ನಾವು ಇದನ್ನ ಸ್ವಲ್ಪ ಹೋಲ್ ಮಾಡಬೇಕಿಲ್ಲ ಅಂದರೆ ಸಿಡಿದು ಬಿಡುತ್ತೆ. ಅದರಿಂದ ಒಂದು ತೂತವನ್ನು ಮಾಡಿ ಈ ರೀತಿಯಾಗಿ ಸುಡೋದಕ್ಕಿಡೋಣ. ಪ್ರತಿಯೊಂದು ಬದನೆಕಾಯಿಗೂ ನಾವು ಎಣ್ಣೆನ ಸರಬೇಕು, ಹೋಲ್ ಮಾಡಬೇಕು, ಸುಡೋದಕ್ಕಿಡಬೇಕು. ಈಗ ಪ್ರೋಸೆಸ್ ನಾನು ಎಲ್ಲನೂ ರೆಡಿ ಮಾಡ್ಕೊತೀನಿ. ಈ ರೀತಿ ಈಗ ಇವನ್ನ ಈ ರೀತಿ ತಿರುಗಿಸ್ತಾ ತಿರುಗಿಸ್ತಾ ಸುಟ್ಕೊಬೇಕು, ಮೇಲ್ಗಡೆ ಸಿಪ್ಪೆ ಎಲ್ಲ ಕಪ್ಪುಗಾಗೋವರೆಗೂ. ಅಷ್ಟರಲ್ಲಿ ನಾವಿವಾಗ ಕರಿಬೇವಿನ ಸೊಪ್ಪನ್ನು ಕೂಡ ಹಾಗೆ ಹಸಿರು ಮೆಣಸಿನ್ಕಾಯಿನ ಸುಟ್ಕೊಂಬಿಡೋಣ. ಇನ್ನೊಂದು ಬಾಣಲಿ ಪಕ್ಕ ಸ್ಟವ್ಗೆ ಇಟ್ಬಿಟ್ಟು ನೋಡಿ, ಈಗ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಅದು ಬಾಡಿದ ಮೇಲೆ ಕರಿಬೇವಿನ ಸೊಪ್ಪು ಹಾಕೋಣ. ಈಗಲೇ ಹಾಕಿದ್ರೆ ಕರಿಬೇವಿನ ಸೊಪ್ಪು ಸೀದೋಗುತ್ತೆ. ಅದರಿಂದ ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಅದನ್ನು ಕೂಡ ಸುಟ್ಕೊಬೇಕು.
ಬದನೆಕಾಯಿನ ಈ ರೀತಿ ತಿರುಗಿಸಿ ತಿರುಗಿಸಿ ಬೇಯಿಸ್ತಾ ಹೋಗ್ಬೇಕು. ಎಲ್ಲ ಬದನೆಕಾಯಿ ಮೇಲ್ಗಡೆ ಈ ರೀತಿ ಸಿಪ್ಪೆ ಕಪ್ಪಗಾಗಬೇಕು. ಮೊದಲೆಲ್ಲ ಒಲೆಗಳು ಇರ್ತಾ ಇತ್ತು, ಕೆಂಡದಲ್ಲಿ ಹಾಕಿ ಸುಡ್ತಾ ಇದ್ವಿ. ಆದರೆ ಈಗೆಲ್ಲ ಸ್ವಲ್ಪ ಈ ಪ್ರೊಸೀಜರು ಮೊದಲೆಲ್ಲ ಈಸಿ, ಮೊದಲಷ್ಟು ಈಸಿಯಾಗಿ ಆಗುತ್ತೆ ಅಂತ ಅನ್ಸಲ್ಲ ನೋಡೋರಿಗೆ. ನೋಡಿ, ಈ ರೀತಿ ಎಲ್ಲ ಕಡೆ ಸುಡ್ತಾ ಹೋಗೋಣ. ಇವು ಸುಟ್ಟಿದ್ದಾದ್ಮೇಲೆ ನಿಮ್ಮ ಜೊತೆ ಇದ್ರದ್ದು ಸಿಗುತ್ತೆ. ಈಗ ಇಲ್ಲಿ ಮೆಣಸಿನ್ಕಾಯಿನ ಫ್ರೈ ಮಾಡ್ತಾ ಇದ್ದೀನಿ, ಅಂದರೆ ಹುರ್ಕೊತಾ ಇದ್ದೀನಿ. ಇದಕ್ಕೇನು ಎಣ್ಣೆ ಎಲ್ಲ ಬಿಡೋದು ಬೇಡ, ಬರೀ ಸುಟ್ಕೊಬೇಕು. ಇದನ್ನು ಕೂಡ ಅದೇ ಬಾಣಲಿಲಿ ಹಾಕಿ ಈ ರೀತಿ ಹುರಿದ್ರೆ ಸುಟ್ಕೊಳುತ್ತೆ. ಮೆಣಸಿನ್ಕಾಯಿ ಇವಾಗ ಸ್ವಲ್ಪ ಸುಟ್ಕೊಂಡಿದೆ. ಅದ್ರ ಜೊತೆಲೆ ನಾವಿವಾಗ ಕರಿಬೇವಿನ ಸೊಪ್ಪನ್ನು ಹಾಕಿ ನೋಡಿ, ಮೆಣಸಿನ್ಕಾಯಿ ಒಳಗಡೆನೆ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸಿ ಒಂದು ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಇವಾಗ ಬದನೆಕಾಯಿ ಎಲ್ಲ ಸುಟ್ಕೊತಾ ಇದೆ, ಮುಕ್ಕಾಲು ಭಾಗ ಎಲ್ಲ ಬೆಂದಿದೆ. ಅಷ್ಟರಲ್ಲಿ ಬಾಣಲಿಗೆ ಒಂದು ಸ್ಪೂನು, ಒಂದು ಅರ್ಧ ಸ್ಪೂನ್ ಬಿಟ್ಟರು ಸಾಕು, ಎಣ್ಣೆ ಬಿಟ್ಟು ಸಣ್ಣ ಹಚ್ಚಿರ್ತೀವಲ್ಲ ಈರುಳ್ಳಿ, ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಹಸಿ ವಾಸನೆ ಹೋಗೋವರೆಗೂ ಮೀಡಿಯಂ ಫ್ಲೇಮಲ್ಲಿ ಉರಿನ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು. ಹಸಿ ವಾಸನೆ ಹೋದರೆ ಸಾಕು. ಇದನ್ನೇನು ತುಂಬ ಫ್ರೈ ಮಾಡಬೇಕು, ಆ ಬೇಯಬೇಕು ಚೆನ್ನಾಗಿ ಅನ್ನೋದೇನಿಲ್ಲ, ತೀರಾ ಹಸಿ ಹಸಿ ಇರಬಾರ್ದು ಅನ್ನೋ ಕಾರಣಕ್ಕೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಬಿಟ್ಟು ಮೀಡಿಯಂ ಫ್ಲೇಮಲ್ಲಿ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಈಗ ಬದನೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ಸ್ಟವ್ ಆಫ್ ಮಾಡಿ ಇದನ್ನೆಲ್ಲ ಸಿಪ್ಪೆ ತಕ್ಕೊಬೇಕು. ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ನೋಡಿ, ಪ್ಲೇಟ್ಗೆಲ್ಲ ಇದನ್ನೆಲ್ಲ ಎತ್ತಿಟ್ಕೊಂಡು ಸ್ವಲ್ಪ ಬಿಸಿ ಆರೋದಕ್ಕೆ ಬಿಡೋಣ. ಈ ರೀತಿಯಾಗಿ ಎಲ್ಲ ಬದನೆಕಾಯಿನೂ ಕೂಡ ಎಲ್ಲ ಕಡೆ ಬೆಂದಿರೋ ರೀತಿ ನೋಡಿಕೊಂಡು ತಕ್ಕೊಬೇಕು. ಇದು ಸ್ವಲ್ಪ ಬಿಸಿ ಆರ್ಕೊಳ್ಳಿ, ಅಷ್ಟರಲ್ಲಿ ಈರುಳ್ಳಿನ ಫ್ರೈ ಮಾಡಿ ತೆಗಿ ಹಿಂದಕ್ಕೆ. ನೋಡಿ, ನಾನು ಹಾಂ ಇದನ್ನು ಮೀಡಿಯಂ ಫ್ಲೇಮಲ್ಲೇ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು. ಇದನ್ನು ನಾನು ಕಲ್ತ್ಕೊಂಡಿದ್ದು ತಿಪ್ಟೂರ್ ಸೈಡು, ಅಂದರೆ ಗಂಗಾವರಮ್ಮ ಮಾಡ್ತಾಯಿದ್ಲು. ಟೇಸ್ಟ್ ನನಗೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಇದು ಚಪಾತಿ ಜೊತೆ, ದೋಸೆ ಜೊತೆ, ಅನ್ನಕ್ಕೂ ಕೂಡ ತಿನ್ಬೋದು. ಆದರೆ ಮೇಯ್ನ್ ಸಖತ್ತಾಗಿರೋದು ರೊಟ್ಟಿ ಜೊತೆ. ಅಕ್ಕಿ ರೊಟ್ಟಿ ಆಗಲಿ, ರಾಗಿ ರೊಟ್ಟಿ ಆಗಲಿ, ರೊಟ್ಟಿ ಜೊತೆ ಈ ಚಟ್ನಿ ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಬ್ರೌನ್ ಕಲರ್ ಬಂದಿದೆ, ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಿ ಇದನ್ನು ಕೂಡ ಒಂದು ನಿಮಿಷ ಹಾರ್ಕೊಳೋದಕ್ಕೆ ಬಿಡೋಣ, ಬಿಸಿ ಇದೆ. ಅಷ್ಟರಲ್ಲಿ ನಾವಿವಾಗ ಗ್ರೈಂಡ್ ಮಾಡ್ಕೊಳೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ನೋಡೋಣ. ನೋಡಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಸುಟ್ಟಿಟ್ಕೊಂಡಿದ್ವಲ್ಲ ಅದು, ಹಾಗೆ ಹುಣಸೆ ಹಣ್ಣು ರುಚಿಗೆ ತಕ್ಕಷ್ಟು. ನಾನು ಹುಣಸೆ ಹಣ್ಣನ್ನ ತೆಗೆದಿಟ್ಕೊಂಡಿದ್ದೆ. ನೋಡಿ, ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಜೀರಿಗೆ ಮತ್ತು ಉಪ್ಪು.
ಉಪ್ಪು ಇಷ್ಟನ್ನು ಕೂಡ ನೀರು ಹಾಕ್ದಲೇ ರೀತಿ ನಾವು ಗ್ರೈಂಡ್ ಮಾಡ್ಕೊಬೇಕು. ನೀರು ಹಾಕ್ದಲೇ ರೀತಿ ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಬೇಕು. ಹುಣಸೆಹಣ್ಣು, ಜೀರಿಗೆ, ಹಾಗೆ ನಾನು ಹಾಕಿರ್ತಕ್ಕಂಥದ್ದು ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು. ನೀರು ಹಾಕಿಲ್ಲ, ಈ ರೀತಿ ಗ್ರೈಂಡ್ ಆಗಿದೆ. ಈಗ ಇದನ್ನು ಒಂದು ಕಡೆ ಎತ್ತಿಟ್ಕೊಂಬಿಟ್ಟು ಈ ಸಿಪ್ಪೆ ಇವಾಗ ಬದನೆಕಾಯಿ ಎಲ್ಲ ಸಿಪ್ಪೆ ಸ್ವಲ್ಪ ಹಾರ್ಕೊಂಡಿದೆಯಲ್ಲ, ಇದನ್ನು ನಿಧಾನವಾಗಿ ಈ ರೀತಿ ಸಿಪ್ಪೆನ ಬಿಡಿಸ್ಬೇಕು. ನೀವು ನೋಡ್ತಾ ಇರ್ಬೋದು, ಇದೇ ಎಲ್ಲರಿಗೂ ಸ್ವಲ್ಪ ಬೇಜಾರಾಗೋ ಕೆಲಸ. ನನಗೂ ಈ ರೆಸಿಪಿ ಮಾಡ್ಬೇಕಾದ್ರೆ ಇದೊಂದು ಕೆಲಸ ಬೇಜಾರಾಗುತ್ತೆ. ಆದರೂ ಕೂಡ ಪೇಷನ್ಸಿಂದ ಟೇಸ್ಟ್ ಬೇಕು ಅಂತಂದರೆ ಈ ರೀತಿ ಸುಟ್ಕೊಂಡಿರ್ತಕ್ಕಂಥ ಸಿಪ್ಪೆನ ರಿಮೂವ್ ಮಾಡಬೇಕು. ಇನ್ನೂ ಸುಡ್ತಾ ಇದೆ ನೋಡಿ, ಈಸಿಯಾಗಿ ಬಿಟ್ಕೊಳುತ್ತೆ. ಎಣ್ಣೆ ಸರ್ವಿರೋದ್ರಿಂದ ಸುಲಭವಾಗಿ ಸಿಪ್ಪೆನ ತೆಗಿಬೋದು. ಈ ರೀತಿಯಾಗಿ ಸಿಪ್ಪೆನ ಎಲ್ಲದ ಬದನೆಕಾಯ್ದು ಕೂಡ ಸಿಪ್ಪೆ ತೆಗೆದಿಟ್ಕೊಳ್ಳೋಣ. ಅದಾದಮೇಲೆ ಏನು ಮಾಡೋದು ಅಂತ ನೋಡೋಣ. ನೋಡಿ, ಬದನೆಕಾಯಿನ ಎಲ್ಲ ಸಿಪ್ಪೆನ ಈ ರೀತಿಯಾಗಿ ತೆಗೆದು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದೆಲ್ಲ ಒಂದು ಐದರಿಂದ ಹತ್ತು ನಿಮಿಷ ಪ್ರೋಸೆಸ್ ಹಿಡ್ದೇ ಹಿಡಿತೈತೆ. ಇವಾಗ ಈರುಳ್ಳಿನೂ ಕೂಡ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದು ಕೂಡ ಬಿಸಿಯೆಲ್ಲ ಆರಿದೆ. ಈಗ ಇದಕ್ಕೆ ನಾವು ಬದನೆಕಾಯಿ ಎಲ್ಲದನ್ನು ಕೂಡ ತೊಟ್ಟನ್ನು ರಿಮೂವ್ ಮಾಡಿ ಈ ರೀತಿ ಹಾಕ್ಕೊಬೇಕು. ನಾವು ನೋಡಿದ್ರೆ ಅಷ್ಟೊಂಥರ ಬದನೆಕಾಯಿ ಚಟ್ನಿ ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತು. ಬೆಂದು ಸಿಪ್ಪೆ ಎಲ್ಲ ತೆಗೆದ್ಮೇಲೆ ಇದೆಷ್ಟು ಕಡಿಮೆ ಅನ್ನಿಸ್ತಾ ಇದೆ ನೋಡಿ. ನೋಡಿ, ಇದು ಬದನೆಕಾಯಿನೆಲ್ಲ ತೊಟ್ಟು ತೆಗೆದು ಹಾಕಿದ್ದಾಯ್ತು. ಆಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಆ ಐಟಮ್ನು ಕೂಡ ಇವಾಗ ಸೇರ್ಸೋಣ. ಅಂದರೆ ಜೀರಿಗೆ, ಮೆಣಸಿನಕಾಯಿ, ಉಪ್ಪು, ಕರಿಬೇವಿನ ಸೊಪ್ಪು ಇದನ್ನು ನೀರು ಹಾಕ್ತಲೇ ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಈಗ ಇದಕ್ಕೆ ಸೇರಿಸಿ ನಂತರ ಕಾಯಿ ತುರಿ, ನೀವು ಕಾಯಿ ತುರಿನ ಜಾಸ್ತಿ ತಿಂತೀವಿ, ಜಾಸ್ತಿ ಇರಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಉಪಯೋಗಿಸಿ, ಇಲ್ಲ ನಮಗೆ ಕಾಯಿ ಸ್ವಲ್ಪ ಕಡಿಮೆ ಇರಲಿ ಅನ್ನೋರು ಕಾಯಿನ ಕಡಿಮೆನೂ ಕೂಡ ಉಪಯೋಗಿಸ್ಬೋದು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಇದನ್ನು ಕೊನೆಯಲ್ಲಿ ಕೂಡ ಹಾಕ್ಕೊಬೋದು. ಈ ಟೇಸ್ಟ್ ಬರಲಿ ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ಹಾಕ್ಕೊಂಡು ನಾವಿವಾಗ ಕೈಯಲ್ಲೇ ಸ್ಮ್ಯಾಶ್ ಮಾಡಬೇಕು. ಅಥವಾ ಸ್ಮ್ಯಾಶ್ ಮಾಡೋದೇನಾದರೂ ನಿಮ್ಮ ಹತ್ರ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ಆ ಥರ ಏನಾದರೂ ಸಾಧನ ಇದ್ದರೆ ಅದರಲ್ಲಿ ಕೂಡ ಮಾಡಿ. ಕೈಯಲ್ಲಿ ಮಾಡಿದರೆ ಇದು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗೋದು. ಇದನ್ನ ತುಂಬ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ನೋಡಿ, ಇದಂತೂ ತುಂಬ ದಿಢೀರಂತ ಬೇರೆ ಬೇರೆ ಏನೋ ತರಕಾರಿ ಇಲ್ಲ ಅಂದಾಗ ಬದನೆಕಾಯಿನ ಆಮೇಲೆ ಬೇರೆ ಥರದಲ್ಲಿ ಬದನೆಕಾಯಿನ ತಿನ್ನೋದಕ್ಕೆ ಜಾಸ್ತಿ ಜನ ಇಷ್ಟಪಡೋದಿಲ್ಲ. ಎಣ್ಗಾಯಲ್ಲಿ ಮಾತ್ರ ಇಷ್ಟಪಡ್ತಾರೆ, ಬರೀ ಬದನೆಕಾಯಿ ಇನ್ನು ಆ ಥರ ತಿನ್ನೋದಕ್ಕೆ ಇಷ್ಟ ಆಗಲ್ಲ ಅನ್ನೋರು ಈ ಥರ ಚಟ್ನಿ ಮಾಡ್ಕೊಂಡು ತಿಂದ್ರಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ರೆಡಿ ಆಯಿತು. ಇವಾಗ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪನ್ನ ಮೇಲೂ ಕೂಡ ಹಾಕೊಬೋದು, ಬೇಡ ಅಂತಂದರೆ ನಾವು ಅವಾಗಲೇ ಕಿವುಚಿದೀವಲ್ಲ ಆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ರೊಟ್ಟಿ ಜೊತೆ ಸರ್ವ್ ಮಾಡಿ ತೋರಿಸ್ತೀನಿ ಟೇಸ್ಟ್ ಹೇಗಿತ್ತು. ನಾನಿವತ್ತು ತಿಂಡಿ ರೊಟ್ಟಿನೇ ಆಗಿರೋದ್ರಿಂದ ನೋಡಿ, ಆಹಾ, ಬಾಯಲ್ಲಿ ನೀರು ಬರ್ತಾ ಇರುತ್ತೆ. ಇದನ್ನ ಹಾಕ್ಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಅಷ್ಟು ಟೇಸ್ಟ್ ಸಖತ್ತಾಗಿರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ.
ಟೇಸ್ಟ್ ಅಂತೂ ಅದ್ಭುತವಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಇದು ಬದನೆಕಾಯಿ ಚಟ್ನಿ ರೆಸಿಪಿ. ಈಗ ಬನ್ನಿ ಗಿಫ್ಟ್ಗಳ ಹತ್ರ ಹೋಗೋಣ. ಗಿಫ್ಟ್ ಬಂದು ಇವು. ನಾನು ತುಂಬ ಸ್ವಲ್ಪ ಲೇಟ್ ಆಯಿತು, ಯಾಕಂತಂದರೆ ಈ ಆನ್ಲೈನ್ ಸವಾಸನೆ ಹಿಂಗೆ. ನಾನೀಗ ಈ ಮೂರು ದಿನದ ಹಿಂದೆನೇ ಬರಬೇಕಾಯಿತು, ಬಂದಿರಲಿಲ್ಲ, ಅದರಿಂದ ಸ್ವಲ್ಪ ಲೇಟ್ ಆಗ್ತಾಯಿದೆ. ಗಿಫ್ಟ್ ಹೇಗಿದೆ ಅಂತಲೂ ನನಗೆ ಗೊತ್ತಿಲ್ಲ. ಒಂದು ಮಾಡಿ ಮುಂಚೆನೇ ಬಂದಿತ್ತು, ಅದ್ಯಾಕೋ ಚೆನ್ನಾಗಿ ಬಂದಿರಲಿಲ್ಲ ಅಂತ ಅದನ್ನು ಕೂಡ ರಿಟರ್ನ್ ಹಾಕಿದೆ. ಎಲ್ಲ ಬರೋದ್ರೊಳಗಡೆ ಸ್ವಲ್ಪ ಟೈಮ್ ಆಯಿತು. ಇವಾಗ ಗಿಫ್ಟ್ ಯಾವ ರೀತಿ ಇದೆ ಅಂತ ನಿಮ್ಮ ಜೊತೆ ನಾನು ಕೂಡ ನೋಡ್ತೀನಿ. ಆದರೆ ಏನು ಗಿಫ್ಟು ಅಂತ ಗೊತ್ತು, ಆದರೆ ಯಾವ ಥರ ಬಂದಿದೆ ಅಂತ ಒಂದ್ಸಲ ನೋಡ್ಬಿಟ್ಟು ಇದನ್ನು ನಾನು ನಿಮಗೆ ಯಾರ್ಯಾರಿಗೆ ಕಳಿಸ್ಕೊಡ್ತೀನಿ, ಹೇಗೆ ಸೆಲೆಕ್ಟ್ ಮಾಡ್ತೀನಿ ಅದನ್ನೆಲ್ಲ ನಾನು ನಾನು ಮುಂದಿನ ಬ್ಲಾಗಲ್ಲಿ ಹೇಳ್ತೀನಿ. ಅದು ಸೆಲೆಕ್ಟು ಸೆಲೆಕ್ಟ್ ಮಾಡೋದು ಇವಾಗಲೇ ಹೇಳ್ತೀನಿ. ಯಾರು ಸೆಲೆಕ್ಟ್ ಆದರೂ ನಾನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ನಾನು ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಮಾಡಿ ಸೆಲೆಕ್ಟ್ ಮಾಡ್ತೀನಿ. ಈಗ ಸದ್ಯಕ್ಕೆ ನಾನು ಇದನ್ನು ಕಳಿಸ್ಕೊಡ್ತಾ ಇದ್ದೀನಿ ಅಂತ ಮಾತ್ರ ಹೇಳ್ತೀನಿ, ಯಾರಿಗೆ ಏನು ಅಂತ ಮುಂದೆ ಹೇಳ್ತೀನಿ. ನಾನು ಈ ಗಿಫ್ಟ್ನ ಯಾರಿಗೆ ಕಳಿಸ್ತೀನಿ, ಹೆಂಗೆ ಸೆಲೆಕ್ಟ್ ಮಾಡ್ಕೊತೀನಿ ಅಂತ ಇವತ್ತು ಹೇಳ್ತೀನಿ ಕೇಳಿ. ನಾನು ಈ ಗಿಫ್ಟ್ನ ಕಳಿಸ್ಕೊಡೋದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಇನ್ಸ್ಟಾಗ್ರಾಮಲ್ಲಾಗಲಿ, ಯೂಟ್ಯೂಬಲ್ಲಾಗಲಿ, ಫೇಸ್ಬುಕ್ಕಲ್ಲಾಗಲಿ ನಾನೊಂದು ಹೇಳ್ತಾ ಇರ್ತಕ್ಕಂಥ ವರ್ಡನ್ನ ಕಮೆಂಟ್ ಮಾಡಿರಬೇಕು. ಅದೇನು ವರ್ಡು ಅಂತ ಅಂದರೆ, ಫಸ್ಟ್ ಗಿಫ್ಟ್ಗಳು ಓಪನ್ ಆಗಲಿ ಆಗ ಹೇಳ್ತೀನಿ ಏನು ವರ್ಡನ್ನು ನೀವು ಕಮೆಂಟ್ ಮಾಡಬೇಕು, ಎಷ್ಟು ಹೆಂಗೆ ಸೆಲೆಕ್ಟ್ ಮಾಡ್ತೀನಿ ಕಮೆಂಟ್ ಮಾಡಿದವ್ರಿಗೆ ಅಂತ. Wow wow wow, Ganapati Raya. ನೋಡಿ, ನಮ್ಮ ಕಡೆಯಿಂದ ನಿಮ್ಮ ಮನೆಗೆ ಗಣಪತಿನ ಕಳಿಸ್ತಾ ಇದ್ದೀನಿ.
ಸರಿ.
ಎಲ್ಲ ಗಿಫ್ಟ್ಗಳಲ್ಲೂ ಕೂಡ ಏನಿದೆ ಅಂತ, ಇದು ವಿನಾಯಕ. ಈ ಗಿಫ್ಟ್ ಗೆಲ್ಲೋರು ಯಾರು ಅಂತ ನನಗೂ ಗೊತ್ತಿಲ್ಲ. ಇದು ಒಂದು ಗಿಫ್ಟು ಬಂದೈತೆ. ಎರಡನೇ ಗಿಫ್ಟು ಬಂತು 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 ಬಂತು. ಇದು ಬಂದು ಒಂದು ಗಿಫ್ಟು, ಕರು. ನೋಡಿ, ಕಾಮಧೇನು ಹಾಗೆ ಕರು ಮತ್ತೆ ಕೃಷ್ಣ. ವಾವ್, ಮುದ್ದಾಗಿದೆ ಅಲ್ವಾ? ಇದು ಒಂದು ಗಿಫ್ಟು. ನಾನು ಯಾರಿಗೆ ಕಳಿಸ್ತೀನಿ ಅಂತ ನೋಡೋಣ ತಡೀರಿ. ಮೂರು ಗಿಫ್ಟ್ ಓಪನ್ ಮಾಡಿದ ಮೇಲೆ ನಾನು ರಿವೀಲ್ ಮಾಡ್ತೀನಿ ನೀವೇನು ಮಾಡಬೇಕು ಅನ್ನೋದನ್ನ. ಮೂರನೇ ಗಿಫ್ಟ್ ಏನು ಅಂತ ನೋಡಿ. ಅಯ್ಯೋ, ಈ ಥರ ಎಲ್ಲ ಪ್ಯಾಕ್ ಮಾಡ್ಯಾರ, ವೇಸ್ಟ್ ಎಲ್ಲ ಇಟ್ಟು ಹಾಳಾಗುತ್ತೆ ಅಂತ. ಏ ಕತ್ರಿ ಕತ್ರಿ, ನನಗೆ ಕತ್ರಿ ತಗೊಳ್ಳೋಷ್ಟು ಪೇಷನ್ಸ್ ಇಲ್ಲ, ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತೈತೆ.
ಕತ್ರಿ ಕತ್ರಿ ಕತ್ರಿ.
ಆದರೂ ಬರಲಿಲ್ಲ ನೋಡಿ. ಇದು ನಿಮ್ಗಳು ಗಿಫ್ಟ್ಗಳೆಲ್ಲ ನಿಮ್ಗೆ ಏನು ಅನ್ನಿಸ್ತು ಅಂತ ಗೊತ್ತಿಲ್ಲ. ನಾನಂತೂ ನನ್ನ ಶಕ್ತಿ ಮೀರಿ, ಅಂದರೆ ನನ್ನ ನನಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊತಾ ಅಂದರೆ ಕಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಏನಾದರೂ ಇದನ್ನು ಕಳಿಸೋದಕ್ಕೆ ಇವರಿಗೆ ಬೇಕಿತ್ತಾ ಆ ಥರ ಏನಾದರೂ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡ್ರೆ ಸಾರಿ ಕೇಳ್ತೀನಿ. ಯಾಕಂತಂದರೆ ತುಂಬ ದೊಡ್ಡದಾಗೆಲ್ಲ ನಿಮಗೆ ನಾನು ಗಿವ್ ಅವೇ ಅಥವಾ ಗಿಫ್ಟನ್ನು ಕಳಿಸ್ಕೊಡೋದಕ್ಕೆ ನನಗೂ ಕೂಡ ಕಷ್ಟ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನು ನನ್ನ ಕೈಲಾದಷ್ಟು ಮಟ್ಟಿಗೆ ನಿಮಗೆ ಗಿಫ್ಟ್ ಕಳಿಸ್ತಾ ಇದ್ದೀನಿ. ನಾನು ಮಾಡ್ಬೋದಿತ್ತು, ಹೋಟ್ಲಿಗೆ ಹೋಗಿ ನಮ್ಮ ಫ್ಯಾಮಿಲಿ ಜೊತೆ ಸೆಲೆಬ್ರೇಷನ್ ಮಾಡ್ಬೋದಿತ್ತು. ಬೇಡ, ನಾನು ಮುಂದೆನೂ ಕೂಡ ನಿಮ್ಮ ಜೊತೆ ಐವತ್ತು ಸಾವಿರ ಆಗಿರೋದ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಬೇಕು, ಅಥವಾ ನೀವು ಇಷ್ಟು ಜನಕ್ಕೆ ಶೇರ್ ಮಾಡಬೇಕು, ಅಥವಾ ನನ್ನ ಪೇಜ್ನ ಫಾಲೋ ಮಾಡಿರಬೇಕು, ಆ ಥರ ಕಂಡೀಷನ್ಸ್ ಏನೂ ಹಾಕೋದಿಲ್ಲ. ನೀವು ಮಾಡಬೇಕಾಗಿರೋದು ಇಷ್ಟೇ. ಈ ಗಿಫ್ಟ್ಗಳನ್ನ ತೊಗೊಬೇಕು ಅಂತ ಅಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ನೋಡಿ ಈ ಗಿಫ್ಟ್ ನೋಡಿ, ಇದು ಇದು ಒಂದು ಗಿಫ್ಟು. ಇದು ಕೂಡ ಗಣಪತಿನೇ, ಆದರೆ ವಾಲಿಗೆ ಹಾಕೋತಕ್ಕಂಥ ಗಣಪತಿ. ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ ರೀ?
ಹಾಂ, ಚೆನ್ನಾಗಿದೆ.
ಹಾಂ ನೋಡಿ, ಇದು ಒಂದು ಗಣಪತಿ.
ಹ್ಞೂ.
ಇಷ್ಟು ಈ ಮೂರು ಗಿಫ್ಟು. ಈ ಮೂರು ಗಿಫ್ಟನ್ನು ತಗೊಬೇಕಾದ್ರೆ ನೀವು ಏನು ಮಾಡಬೇಕು ಅಂತಂದರೆ, ನೋಡಿದ್ರಲ್ಲ, ನಾನು ನಿಮಗೆ ಅಂತ ತರಿಸಿರೋದು ಈ ಮೂರು ಗಿಫ್ಟು. ಈ ಮೂರು ಗಿಫ್ಟನ್ನು ಯಾರಿಗೆ ಕಳಿಸ್ತೀನಿ, ಹೇಗೆ ಕಳಿಸ್ತೀನಿ, ಹೇಗೆ ಸೆಲೆಕ್ಟ್ ಮಾಡ್ತೀನಿ ಅಂತ ಅನ್ನೋದಾದರೆ, ನೀವು ಯಾರನ್ನ ನನ್ನ ಈ ನನ್ನ ಪೇಜನ್ನು ಫಾಲೋ ಮಾಡಿರಲೇಬೇಕು, ಅಥವಾ ನೀವೇನಾದರೂ ಈ ವಿಡಿಯೋನ ಒಂದು ಹತ್ತು ಜನಕ್ಕೆ ಶೇರ್ ಮಾಡಬೇಕು, ಈ ಥರ ಎಲ್ಲ ನಾನು ಕಂಡೀಷನ್ ಹಾಕೋದೇ ಇಲ್ಲ. ನನ್ನ ಈ ವಿಡಿಯೋಕ್ಕೆ ಯಾರು ಕಮೆಂಟ್ ಮಾಡ್ತೀರೋ, ಅಂದರೆ ಯೂಟ್ಯೂಬ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ ಆಗಲಿ, ಮೂರು ಕಡೆಯಿಂದಲೂ ಕೂಡ ನಾನು ಎಲ್ಲರ ಹೆಸರನ್ನು ಕೂಡ ತೊಗೊತೀನಿ. ಅದು ಇಪ್ಪತ್ನಾಲ್ಕು ಗಂಟೆಗೆ ವಿಡಿಯೋ ಅಪ್ಲೋಡ್ ಆದ ಇಪ್ಪತ್ನಾಲ್ಕು ಗಂಟೆಗೆ ನಾನು ಕಮೆಂಟ್ ಬಾಕ್ಸ್ನ ಆಫ್ ಮಾಡ್ತೀನಿ. ಆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾರೆಲ್ಲ ಮೂರು ಪೇಜ್ಗಳಲ್ಲಿ ಕಮೆಂಟ್ ಮಾಡಿರ್ತೀರ ಅಂಥವರ ಹೆಸರುಗಳನ್ನೆಲ್ಲದನ್ನು ಕೂಡ ಬರೆದು ಒಂದು ಕಡೆ ಹಾಕಿ ಅದರಲ್ಲಿ ಮೂರು ಹೆಸರುಗಳನ್ನ ಪಿಕ್ ಮಾಡ್ತೀವಿ. ಪಿಕ್ ಮಾಡಿದಾಗ ಯಾರ ಹೆಸರು ಬರುತ್ತೋ ಅಂಥವ್ರಿಗೆ ಗಿಫ್ಟನ್ನು ಕಳಿಸ್ಕೊಡ್ತೀನಿ. ದಯವಿಟ್ಟು ಇದರಲ್ಲಿ ಯಾವುದೇ ರೀತಿ ಮೋಸ ಇರೋದಿಲ್ಲ. ನಾನು ಈ ವಿಡಿಯೋ ಅಪ್ಲೋಡ್ ಮಾಡಿದ್ದು ಇಪ್ಪತ್ನಾಲ್ಕು ಗಂಟೆಗೆ ಕಮೆಂಟ್ ಬಾಕ್ಸ್ ಆಫ್ ಆಗುತ್ತೆ. ಅದಾದ ಮಾರನೇ ಬೆಳಿಗ್ಗೆ ನಾನು ನೇಮ್ಗಳನ್ನೆಲ್ಲ ಬೆಳ್ಕೊ ಬರ್ಕೊಂಡು ಇನ್ನೊಂದು ದಿನ ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡಿ ಆ ನಿಮ್ಮ ಎದುರುಗಡೆನೇ ಅದನ್ನ ನೇಮ್ ನೇಮ್ನ ಪಿಕ್ ಮಾಡಿ ಆ ತಕ್ಷಣವೇ ನೇಮ್ ಅಂದರೆ ನಾನು ಗಿಫ್ಟ್ ಮೇಲೆ ನಿಮ್ಮ ಹೆಸರುಗಳನ್ನ ಬರಿತೀನಿ. ಗೊತ್ತಾಯ್ತಲ್ಲ? ನೀವು ಮಾಡಬೇಕಾಗಿರೋದಿಷ್ಟೇ. ಬೇಗ ಬೇಗ ನನ್ನ ಈ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ನೀವು ಅಂದರೆ ಈ ವಿಡಿಯೋ ನಾನು ಸೋಮವಾರ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೋಮವಾರ ಅಪ್ಲೋಡ್ ಮಾಡಿದ ತಕ್ಷಣವೇ ನೀವು ಕಮೆಂಟ್ ಮಾಡೋದಕ್ಕೆ ಶುರು ಮಾಡಿ. ನಿಮ್ಮ ಮನೆಗೆ ನನ್ನ ಮನೆಯಿಂದ ಗಣೇಶ ಹಾಗೆ ಹಸು ಕರು ಎಲ್ಲವೂ ಕೂಡ ಬರುತ್ತೆ. ಏನಂತೀರ? ಮುಂದೆ ನನ್ನ ಫ್ಯಾಮಿಲಿಯನ್ನು ತುಂಬ ದೊಡ್ಡದು ಮಾಡಿ ಇವತ್ತು ಐವತ್ತು ಸಾವಿರ ಆಗಿರ್ತಕ್ಕಂಥ ಇನ್ಸ್ಟಾ ಪೇಜಲ್ಲಿ ಮುಂದೆ ನೂರು ಸಾವಿರ ಜನ ಬೇಗ ಬೇಗ ಆಗಲಿ, ಆ ಸಮ್ ಸೆಲೆಬ್ರೇಷನ್ನು ಕೂಡ ನಿಮ್ಮ ಜೊತೆನೇ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಷನ್ ಮಾಡ್ತೀನಿ. ಸರಿನಾ? ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗುವ ನಾಳೆ ಇನ್ನೊಂದು ಒಳ್ಳೆ ವ್ಲಾಗೊಂದಿಗೆ. ನೋಡಿ, ಸಪೋರ್ಟ್ ಮಾಡಿ, ನಗ್ತಾ ಇರಿ, ನಗಿಸ್ತಾ ಇರಿ. ಜೀವನ ತುಂಬ ಚಿಕ್ಕದು, ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye.